ಗುಲ್ಬರ್ಗದಾಗಿದ್ದರು. ಆಮೇಲೆ ಲಿಂಗಣ್ಣ ಸತ್ಯಪೀಠ. ಇವರ ಇಬ್ಬರು ಒಡನಾಟದಾಗಿರುವ ನನಗ ಅವ್ರಿಗೆ ಕೇಳಿಬಿಟ್ರೆ ಎಲ್ಲ ಹೇಳಿಬಿಡ್ತಿದ್ರು, ಹಿಂಗೆ ಬರೀ ಶರಣವ್ರವ್ರು ಸಕಲೇಶ ಮಾದರಸರು ಹಿಂಗಂತ ಎಲ್ಲ ಹೇಳೋ. ಎಷ್ಟು ಕಷ್ಟಪಟ್ಟೆ ನಾನು ಒಂದು ಪುಸ್ತಕ ಬರಿಬೇಕಾದ್ರೆ, ಯಾರ ಹತ್ರನೂ ಹೋದ್ರೆ ಮಾಹಿತಿನೇ ಕೊಡುವಂಥವ್ರು ಇರಲಿಲ್ಲ. ಇವರಿಗೆ 6 ತಾಸು ರಾತ್ರಿ ಎಬ್ಬಿಸಿ ಕೇಳಿದ್ರು, ಯಾವುದೇ ಶರಣರನ್ನು ಕೇಳಿದ್ರು ಕೂಡ ಉಪನ್ಯಾಸ ಕೊಡ್ತಕ್ಕಂಥದ್ದು ಮತ್ತು ಅವ್ರ ಬಗ್ಗೆ ಆಳವಾದ ಅಧ್ಯಯನ ಮಾಡಿದಂಥವ್ರು ಲಿಂಗಣ್ಣ ಸತ್ಯಂಪೇಟೆಯವರಾಗಿದ್ದರು. ಇವತ್ತು ಅವರನ್ನು ಕಳ್ಕೊಂಡ ಮೇಲೇನೆ ಇಷ್ಟೊಂದು ಕಾರ್ಯಕ್ರಮಗಳು ಇಲ್ಲಿ ನಡೀತಾ ಇದ್ದಾವೆ ಅಂತಂದ್ರೆ ಅವರು ಹಚ್ಚಿಕೊಟ್ಟಿರ್ತಕ್ಕಂಥ ಜ್ಯೋತಿ ಇವತ್ತಿಗೂ ಮುಂದುವರೆದಿದೆ ಅಂತಕ್ಕಂಥ. ಹಣತೆಯನ್ನು ಹಚ್ಚುತ್ತೇನೆ ನಾನು ಕತ್ತಲೆಯನ್ನು ಬೆಳಗುತ್ತೇನೆಂದಲ್ಲ, ಹಣತೆಯನ್ನು ಹಚ್ಚುತ್ತೇನೆ ನಾನು ಕತ್ತಲೆಯನ್ನು ದೂರ ಮಾಡುತ್ತೇನೆಂದು ಅಲ್ಲ, ಹಣತೆಯನ್ನು ಹಚ್ಚುತ್ತೇನೆ ನಾನು ಹಣತೆಯಲ್ಲಿರುವ ಎಣ್ಣೆ ತೀರುವವರೆಗೂ ನಿಮ್ಮನ್ನು ನಾವು ಮತ್ತು ನಮ್ಮನ್ನು ನೀವು ನೋಡಿಕೊಂಡು ಒಂದು ಸುಂದರ ಬದುಕನ್ನು ಕಟ್ಟಿಕೊಳ್ಳೋಣ ಎಂಬ ಆಶಯದಿಂದ ಹಣತೆಯನ್ನು ಹಚ್ಚುತ್ತೇನೆ ಅಂತೇಳಿ GS ಶಿವರುದ್ರಪ್ಪನವರ ಮತ್ತೊಂದು ಕವಿತೆ ಇದೆ. ಆ ಹಣತೆಯ ಹಚ್ಚುವಂತ ಕೆಲಸ ಅಂದ್ರೆ ಈ ಬಸವ ಜ್ಯೋತಿಯನ್ನು ಬೆಳಗುವಂತ ಕೆಲಸವನ್ನ ಲಿಂಗಣ್ಣ ಸತ್ಯಂಪೇಟೆಯವರು ಮಾಡಿ ಹೋದರು. ಅದನ್ನು ನಮ್ಮ ವಿಶ್ವರಾಧ್ಯ ಮತ್ತು ಅವರ ಇಡೀ ಕುಟುಂಬದವರು ಇವತ್ತಿಗೂ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. ನಮ್ಮ ಶರಾವತಿಯ ಕೊಡುಗೆ ಕೂಡ ಬಹಳ ದೊಡ್ಡದಿದೆ. ಈ ಇನ್ವಿಟೇಷನ್ ನನಗೆ ಹಾಕಿದ್ದ ವಿಶ್ವ, ಯಾರದೇ ಲಗ್ನ ಪತ್ರ ಬಂದ್ರೆ ನೀವು ನೋಡ್ತೀರಲ್ಲ, ಶ್ರೀಮತಿ ಶ್ರೀ ಅಂತ ಬರೆದು ಶರಾವತಿ ವಿಶ್ವರಾಜ್ ಸತ್ಯಂಪೇಟೆ ಅಂತ ಬರಿಬೇಕು, ಹೌದಿಲ್ಲ? ಬಟ್ ಇಲ್ಲಿ ನಮ್ಮ ವಿಶ್ವರಾಧ್ಯ ಏನ್ ಮಾಡಿದಾನಂದ್ರೆ, ಮೊದಲು ಫಸ್ಟು ಶರಾವತಿ ಹೆಸರಾಕಿ ಆಮೇಲೆ ವಿಶ್ವರಾಧ್ಯ ಅಂತ ಬರೆದ. ವಿಶ್ವರಾಧ್ಯನ ಬೆನ್ನ ಹಿಂದಿನ ಬೆಳಕಾಗಿ ಶಕ್ತಿಯಾಗಿ ಇವತ್ತಿಷ್ಟು ನಡೆಸ್ಕೊಂಡು ಹೋಗೋಕೆ ಶರಾವತಿನ ಕಾರಣ ಆಗಿದ್ದಾಳಂತ ಹೇಳಿದ್ರೆ ಯಾವುದೇ ತಪ್ಪಾಗೋದಿಲ್ಲ. ನೀವು ಆಗಲೇ ಮಹಿಳೆಯನ್ನ ಮ್ಯಾಕ್ ಕರೀಲಿಲ್ಲ ಅಂದ್ರಲ್ಲ, ಆ ಮನಸ್ಥಿತಿ ನಿಮ್ಗೆಲ್ಲ ಇದೆ. ನೀವೆಲ್ಲ ಇವತ್ತಿಗೂ ಕೂಡ ನಿಮ್ಮ ಎಲ್ಲರ ಬಳಿ ಬದಲಾವಣೆ ಬಂದಿದೆ, ಮಹಿಳೆಯರಿಗೆ ಮಹತ್ವ ಕೊಡ್ಬೇಕಂತಕ್ಕಂಥದ್ದಿದೆ. ಆದ್ರೆ ಎಲ್ಲೋ ಒಂದು ಕಡೆ ಮರಿತಿರಿ ಹೊರತಾಗಿ ಮಹಿಳೆಯರಿಗೆ ದೂರ ಇಡ್ಬೇಕಂತಕ್ಕಂಥದ್ದಿಲ್ಲ. ಯಾಕಂದ್ರೆ ದೇವರ ದಾಸಿಮಯ್ಯನವರ ಒಂದು ವಚನ ಇದೆ, ಮಲೆಮುಡಿ ಮೂಡಿದರೆ ಹೆಣ್ಣೆಂಬರು, ಗಡ್ಡ ಮೀಸೆ ಮೂಡಿದರೆ ಗಂಡೆಂಬರು, ಒಳಗೆ ಸುಳಿಯುವ ಆತ್ಮ ಹೆಣ್ಣು ಅಲ್ಲ ಗಂಡು ಅಲ್ಲ ಕಾಣ ರಾಮನಾಥ ಅಂತಕ್ಕಂಥ. ಇವತ್ತು ಹೆಣ್ಣು ಗಂಡು ನಾವೆಲ್ಲ ಸರಿಸಮಾನವಾಗಿ ಪರಸ್ಪರ ಬದುಕಿಗೆ ಕೈ ಹಿಡಿದು ಹೊಂಟು ಇಬ್ಬರು ಪರಸ್ಪರ ಒಂದು ಅನ್ಯೋನ್ಯತೆಯಿಂದ ಬದುಕಿದ್ರೆ ಆ ಕುಟುಂಬ ಬಹಳ ಚಂದ ನಡೀತದೆ ಮತ್ತು ಅವರ ಬದುಕು ಕೂಡ ಸುಂದರವಾಗಿ ಕಟ್ಟಿಕೊಳ್ಳಿಕ್ಕೆ ಸಾಧ್ಯತೆ. ಅಂತ ಸುಂದರ ಬದುಕು ಕಟ್ಟಿಕೊಳ್ಳುವುದರ ಜೊತೆಗೆ ಈ ಬಸವ ಮಾರ್ಗವನ್ನು ನಿರಂತರವಾಗಿ ನಡೆಸಿಕೊಂಡು ಈ ಶರಣ ಕೈಂಕರ್ಯವನ್ನು ನಡೆಸ್ಕೊಂಡು ಹೋಗುವಂತ ವಿಶ್ವರಾಧ್ಯಗೆ ನಾವೆಲ್ಲ ಇವತ್ತ ಎಷ್ಟು ಅಭಿನಂದನೆಗಳು ಹೇಳಿದ್ರು ಕೂಡ ಕಡಿಮೆ. ಅವತ್ತು ನಾನು ಮಾತಾಡಿದ್ದೆ, ಮೋಸ್ಟ್ಲಿ ಅದಾದ್ಮೇಲೆ ಇವತ್ತೇ ವೇದಿಕೆಗೆ ಬಂದು ಮಾತಾಡ್ಲತ್ತೇನೆ ಅಂತ ಅನಿಸ್ತದ ನನಗೆ. ಅವತ್ತೇನು ಲಿಂಗಣ್ಣವರ ಅಗಲಿದ ದಿವಸ ಅಧ್ಯಕ್ಷತೆ ವಹಿಸಿದ್ದೆ, ಅದೇ ಸಂದರ್ಭ ನಡು ಒಂದ್ 2-3 ಸಲ ನನಗೆ ಅವ್ರು ಸನ್ಮಾನ ಮಾಡಕ್ ಕರೆದಿದ್ರು. Academy award ಸದಸ್ಯ ಆದಾಗ ಅಥವಾ ಗ್ರಂಥಾಲಯ ಸದಸ್ಯ ಆದಾಗ ಹಿಂಗೆ ಕರೆದು ನನಗೆ ಸನ್ಮಾನ ಮಾಡಿದ್ರು. ಮಾತಾಡಿನ ಹೆಂಗೆ ಗೊತ್ತಿಲ್ಲ, ಬಟ್ ಅವತ್ತಿನ ಮಾತಿನ ನಂತರ ಇವತ್ತೇ ಮಾತಾಡಕ್ಕೆ ಈ ಬಸವ ವೇದಿಕೆಯಲ್ಲಿ ಬಂದಿನೇನೋ ಅಂತ ನನಗೆಲ್ಲೋ ಒಂದು ಕಡೆ ಅನಿಸ್ತದೆ. ಬಹಳ ನನಗೆ ಇವತ್ತ ನೋವು ಮತ್ತು ಸಂತೋಷ ಎರಡೂ ಆಗ್ತಾವ. ಅವರು ಹಚ್ಚಿಕೊಟ್ಟು ಹೋಗಿರ್ತಕ್ಕಂಥ ಕೆಲಸ. ಮತ್ತು ನಮ್ಮ ಮೊನ್ನೆ ಸಕ್ರೆಪ್ಪಗೌಡರು ಅಂದ್ರಂತಲ್ಲ, ಅವ್ರು ಯಾರನ್ನ ಬದಲಾವಣೆ ಮಾಡಕ್ ಸಾಧ್ಯತೆ ಆದೇನು ಅಂತ. ಇಲ್ಲ ರೀ, ನಾನು ಬದಲಾವಣೆ ಮಾಡ್ತೀನಿ ಅಂತ ಹೊಂಟಿಲ್ಲ, ನಾನು ಬದಲಾದ್ರೆ ಸಾಕು, ಮತ್ತೆ ಆ ಒಂದು ಆತ್ಮತೃಪ್ತಿಗಾಗಿ ಮಾಡ್ತೀನಿ ಅಂತಕ್ಕಂಥದ್ದು ಬಹಳ ಸತ್ಯವಾದ ಮಾತು. ನಾವೆಲ್ಲ ಪರಸ್ಪರ ಸ್ವಂತ ನಾವು ಬದಲಾದ್ರೆ ಜಗತ್ತೇ ಬದಲಾಗ್ತದೆ. ನಾನು ಜಗತ್ತು ಬದಲಾಯಿಸ್ತೀನಿ ಅಂತ ಹೋದ್ರೆ ಜಗತ್ತನ್ನು ಬದಲಾಸಕ್ಕಾಗೋದಿಲ್ಲ, ನಾವು ಬದಲಾಗಬೇಕಾಗ್ತದೆ.